ಮೇಲ್ ಮಾಡ್ತಾರೆ, ಓಕೆನಾ? ಆ ಮೇಲಲ್ಲಿ.
ನೋಡಿ, ಏನು Dr Bro, ನೀವೆಲ್ಲ ಯೂಟ್ಯೂಬರ್ ಅಂತ ಏನು ಕರಿತೀರಾ, ದೇಶ ಸುತ್ತು ಮತ್ತೆ ಕೋಶ ಓದು ಅಂತ ದೊಡ್ಡವರು ಹೇಳ್ತಾರೆ. ಡಾಕ್ಟರ್ ಬ್ರೋರವರು ನನ್ನ ಪ್ರಕಾರ ಕೋಶ ಓದಿಲ್ಲ, ದೇಶ ಅಂತೂ ಚೆನ್ನಾಗಿ ಸುತ್ತಾ ಇದ್ದಾರೆ. ದೇಶ ಸುತ್ತೋದ್ರ ಮುಖಾಂತರ ಮಾಹಿತಿಗಳನ್ನು ಕೂಡ ತುಂಬ ಚೆನ್ನಾಗಿ ಕೊಡ್ತಾರೆ. ಹಂಗಾಗಿ ಅವರ ಇನ್ಸ್ಟಾಗ್ರಾಮ್ಗೆ, ಯೂಟ್ಯೂಬ್ಗೆ, ಫೇಸ್ಬುಕ್ಕಲ್ಲಿ ಫಾಲೋವರ್ಸ್ಗಳು ತುಂಬ ಜನ ಇದ್ದಾರೆ. ಅಂಥ ಫಾಲೋವರ್ಸ್ಗೆ ಒಂದು ಒಳ್ಳೆ ಮೆಸೇಜ್ಗಳನ್ನ ಕೊಡಬೇಕೇ ಹೊರತು ಹಣದ ಆಸೆಗೆ ಯಾವುದೋ ಅನಧಿಕೃತ ಆ್ಯಪ್ಗೆ ಪ್ರಮೋಷನ್ ಮಾಡಿದ್ದಾರೆ. ಅದ್ರ ಸಂಬಂಧ ಅವ್ರ ಆಫೀಸಿಗೆ ಬಂದಿದ್ದೀವಿ ಮನವಿ ಕೊಡೋದಕ್ಕೆ ಸಂಘಟನೆ ವತಿಯಿಂದ. Gagan Srinivas alias doctor bro, ನಿಮ್ಮ ಅಡ್ರೆಸ್ಗೆ ಅನಧಿಕೃತ ಸಂಸ್ಥೆಯಾದ ನಮ್ಮ ಯಾತ್ರಿ ಎನ್ನುವ ಸಂಸ್ಥೆಯ ಪರವಾಗಿ ಮಾಡಿರುವ ಜಾಹೀರಾತಿನ ವಿಡಿಯೋ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ನಲ್ಲಿ ಹರಿಬಿಟ್ಟಿರೋ ವಿಡಿಯೋ ಡಿಲೀಟ್ ಮಾಡಿ ಚಾಲಕರ ಸಮುದಾಯಕ್ಕೆ ಮಾದರಿಯಾಗಬೇಕೆಂದು ಕೋರಿ ಮನವಿ. Dr Bro, ತಾವು ಕೇರಳ ಮೂಲದ ಅನ್ಯರಾಜ್ಯ ಅನಧಿಕೃತ ಆ್ಯಪ್ ಸಂಸ್ಥೆ ಬಗ್ಗೆ ತಪ್ಪು ತಪ್ಪು ಮಾಹಿತಿ ತಿಳಿದುಕೊಂಡು ವಿಡಿಯೋ ಮಾಡಿ ಚಾಲಕರ ಸಮುದಾಯಕ್ಕೆ ಬೇಸರ ಮೂಡಿಸಿದ್ದೀರಾ ಹಾಗೂ ಪ್ರಯಾಣಿಕರು ತಪ್ಪು ಮಾಹಿತಿ ಪ್ರಯಾಣಿಕರಿಗೂ ತಪ್ಪು ಮಾಹಿತಿ ನೀಡಿದ್ದೀರಾ. ಶೀರ್ಷಿಕೆಯಲ್ಲಿ ಕರ್ನಾಟಕದ ಹೆಮ್ಮೆಯ ಆ್ಯಪ್ ಎಂದು ಬರೆದಿದ್ದೀರಾ. ದಾಖಲೆಯನ್ನು ಲಗತ್ತಿಸಿದ್ದೇನೆ. ಇಲ್ಲಿದ್ದಾವೆ ದಾಖಲೆಗಳು, ತುಂಬಾ ಇದಾವೆ, ತೋರಿಸ್ತೀನಿ, ಒಂದೊಂದೊಂದೇ ತೋರಿಸ್ತೀನಿ. ಈ ಸಂಸ್ಥೆ ಕೇರಳ ಮೂಲದ್ದು, ಅದರ ಮಾಲೀಕರು ಮೂರು ಜನ ಇದ್ದಾರೆ. ಇವರು ಸಹ ನಮ್ಮ ಕರ್ನಾಟಕದ ಮೂಲ ನಿವಾಸಿಗಳು ಅಲ್ಲ. ಸಂಸ್ಥೆ ರಿಜಿಸ್ಟರ್ ಮಾತ್ರ ಆರ್ ಒ ಐ ಕೋರಮಂಗಲದಲ್ಲಿ ರಿಜಿಸ್ಟರ್ ಆಫ್ ಕಂಪನೀಸ್ ಅಲ್ಲಿ ರಿಜಿಸ್ಟರ್ ಮಾಡಿದ್ದಾರೆ ಅಷ್ಟೇ. ಸಾರಿಗೆ ಇಲಾಖೆಯಲ್ಲಿ ಅಗ್ರಿಗೇಟರ್ ಲೈಸೆನ್ಸ್ ಪಡೆದುಕೊಳ್ಳದೆ ಅಕ್ರಮವಾಗಿ ಕಾನೂನು ನಿಯಮ ಗಾಳಿಗೆ ತೂರಿ ಸೇವೆ ನಡೆಸುತ್ತಿದ್ದಾರೆ. ಅಗ್ರಿಗೇಟರ್ ಆಪ್ ಸಂಸ್ಥೆಗಳಲ್ಲಿ ಆಟೋ ಸೇರ್ಪಡೆ ಆಗೋ ಹಾಗೆ ಇಲ್ಲ. ಸರ್ಕಾರ ಕೊಟ್ಟಿರೋ ಮೀಟರ್ ಸಾರಿಗೆ ಇಲಾಖೆ ಡಿಸಿ ರವರು ನೀಡಿರುವ ದರದ ಅನ್ವಯದಲ್ಲಿ ಪ್ರಯಾಣಿಕರ ಸೇವೆ ಕೊಡಬೇಕು. ಆದರೆ ಈ ಅಕ್ರಮ ಆಪ್ ಸಂಸ್ಥೆಗಳು ತಮ್ಮ ಜಿಪಿಎಸ್ ಆಧಾರಿತ ಸಾಫ್ಟ್ವೇರ್ ತಂತ್ರಜ್ಞಾನ ಬಳಸಿಕೊಂಡು ಡಿವೈಸ್ಗಳ ಮೂಲಕ ಪ್ರಯಾಣಿಕರಿಂದ ವಂಚನೆ ಮಾಡಿ ಹಣ ಪಡೆಯುತ್ತಿದ್ದಾರೆ. ಇನ್ನು ಚಾಲಕರು ಆಟೋದಲ್ಲಿನ ಮೀಟರ್ ಬಳ ಬಳಸಿಯೇ ಆಟೋ ಚಾಲಕರು ಹಣ ಪಡೆಯಬೇಕು. ಆ ವ್ಯವಸ್ಥೆ ಹಾಳು ಮಾಡಿ ವಂಚನೆ ಮಾಡುತ್ತಿರುವ ಈ ಸಂಸ್ಥೆ ಆಟೋ ಮತ್ತು ಕ್ಯಾಬ್ ಚಾಲಕರಿಂದ ಪ್ರತಿದಿನ ಕಮಿಷನ್ ತೆಗೆದುಕೊಳ್ಳುತ್ತಿದೆ. ಆದರೆ ನೀವು ಕಮಿಷನ್ ಇಲ್ಲದೆ ಆಪ್ ಎಂದು ತಿಳಿಸಿ ಹೇಳುತ್ತಿದ್ದೀರಾ. ನಿಮ್ಮ ವಿಡಿಯೋ ನೋಡಿ ತುಂಬಾ ಜನ ಚಾಲಕರು ದಾಖಲೆ ಸಮೇತ ಕಾಮೆಂಟ್ ಮಾಡಿದ್ದಾರೆ. ನೋಡಿ ಅವರ ಕಮಿಷನ್ ತೆಗೆದುಕೊಳ್ಳುತ್ತಿರೋದು. ಇನ್ನು ಬೈಕ್ ಟ್ಯಾಕ್ಸಿ ಇಲ್ಲ ಎಂದು ಹೇಳಿದ್ದೀರಾ. ಆಂಧ್ರದಲ್ಲಿ ಬೈಕ್ ಟ್ಯಾಕ್ಸಿ ಚಾಲ್ತಿಯಲ್ಲಿ ಇದೆ. ನೋಡಿ, ಆಂಧ್ರದಲ್ಲಿ ಬೈಕ್ ಟ್ಯಾಕ್ಸಿ ಇದೆ. ಮನಯಾತ್ರಿ ಅನ್ಕೊಂಡು ಬೈಕ್ ರೈಡರ್ ಸ್ಟಾರ್ಟಿಂಗ್ ಫ್ರಮ್ ಇಪ್ಪತ್ಮೂರು ರೂಪಾಯಿ ಅಂತೇಳಿ ಬೈಕ್ ಟ್ಯಾಕ್ಸಿನೂ ಕೂಡ ಆಂಧ್ರದಲ್ಲಿ ರನ್ ಮಾಡ್ತಾ ಇದ್ದಾರೆ.
ಚಾಲ್ತಿಯಲ್ಲಿ ಇದೆ. ಮುಂದೆ ಬೆಂಗಳೂರಿನಲ್ಲೂ ತರಬಹುದು. ಆದರೆ ದಾಖಲೆಗಳನ್ನು ಲಗತ್ತಿಸಿದ್ದೇನೆ, ನೋಡಿಕೊಳ್ಳಿ. ಇನ್ನು ಕೆಲವು ಸಾಮಾಜಿಕ ಚಟುವಟಿಕೆ ಚಿಕಿತ್ಸೆ ಎಂದು ಹೇಳಿದ್ದೀರಾ, ಅದು ಸಹ ಅವರ ಲಾಭಕ್ಕೆ ಮಾಡಿಕೊಂಡಿರೋ ವ್ಯವಸ್ಥೆ. ಇನ್ನು ಗ್ರಾಹಕರು ಹಾಗೂ ಆಪ್ ಬಳಸಿ ಹೇಗೆಲ್ಲ ತಮ್ಮ ಅಭಿಪ್ರಾಯ ಬರೆದಿದ್ದಾರೆ ಅದರ ಕಾಪಿಗಳು ಕೂಡ ಇದಾವೆ, ಅದನ್ನು ತೋರಿಸ್ತೀನಿ. ಇಂತಹ ಅಕ್ರಮ ಆಪ್ ಬಗ್ಗೆ ಸಾಕಷ್ಟು ಚಾಲಕರು, ಪ್ರಯಾಣಿಕರು ನಿಮ್ಮ ಫೇಸ್ಬುಕ್ನಲ್ಲಿ ಕಾಮೆಂಟ್ಗಳನ್ನು ಎಷ್ಟು ವಿರೋಧಿಸಿ ಬರೆದಿದ್ದಾರೆ ಓದಿ ನೋಡಿ. ಹಾಗೆಯೇ ಈ ವಿಡಿಯೋ ಡಿಲೀಟ್ ಮಾಡಿ, ಇಲ್ಲದೆ ಹೋದರೆ ಹಣದ ಆಸೆಗೆ ನೀವು ಜನರನ್ನು ವಿರೋಧ ಮಾಡಿಕೊಂಡು ಬೆಂಬಲ ನೀಡುತ್ತೀರಾ ಆ ಸಂಸ್ಥೆಗೆ ಎನ್ನೋದು ಎನ್ನೋದೇ ಆದರೆ ನಿಮ್ಮ ವಿರುದ್ಧ ಗಗನ್ ಶ್ರೀನಿವಾಸ್ ರವರೇ ಅಲಿಯಾಸ್ Dr Bro ಬೆಂಗಳೂರಿನ ಡಿ ಸಿ ರವರಲ್ಲಿ ನಿಮ್ಮ ವಿರುದ್ಧ ಸಂಘಟನೆಯ ಮೂಲಕ ದೂರು ನೀಡಬೇಕಾಗುತ್ತದೆ ಹಾಗೂ ಸೈಬರ್ ಪೊಲೀಸ್ ಠಾಣೆಯಲ್ಲೂ ದೂರು ನೀಡಬೇಕಾಗುತ್ತದೆ. ಧನ್ಯವಾದಗಳು ಅಂತೇಳಿ ನಿಮಗೆ ಒಂದು ಮನವಿನ ಕೊಡ್ತಾ ಇದ್ದೀವಿ, ಲಿಖಿತ ರೂಪದಲ್ಲಿರಲಿ ಅಂತ. ಯಾಕೆಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ಬಿಡೋದಲ್ಲ, ಖುದ್ದು ನಿಮ್ಮ ಆಫೀಸ್ಗೆ ಬಂದು, ಓಪನ್ ಇದೆಯಾ ಸರ್ ಆಫೀಸು? ನಿಮ್ಮ ಫಸ್ಟ್ ಫ್ಲೋರ್ ಆಫೀಸ್ಗೆ ಬಂದು ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ನಮ್ಮ ಯಾತ್ರಿ ಬಂದು ಬೈಕ್ ಟ್ಯಾಕ್ಸಿ ಆಂಧ್ರದಲ್ಲಿ ರನ್ ಆಗ್ತಾ ಇರೋದು. ಅವ್ನು ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಇಪ್ಪತ್ಮೂರು ರೂಪಾಯಿ ಅಂತ. ಬೆಂಗಳೂರಲ್ಲೂ ಮುಂದೆ ತರ್ತಾರೆ. ಇದು ನಂಗೆ ಒಂದೊಂದೊಂದೇ ಇಟ್ಕೊಳ್ಳಿ ಸರ್. ನೋಡಿ, ಇದ್ರ ಫೌಂಡರ್ ಬಂದು ಮೂರು ಜನನು ಕೂಡ ಹೆಸರು ಸಮೇತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇವರೇ ಫೌಂಡರ್ಗಳು. ಇವ್ರು ಯಾರು ಕೂಡ ಕರ್ನಾಟಕದ ಮೂಲ ನಿವಾಸಿಗಳಲ್ಲ. ಇದನ್ನು ತಗೊಳ್ಳಿ. ನೋಡಿ, ಈ ಸಂಸ್ಥೆ ಸಿಒಗಳು ನೋಡಿ, ಶಾನ್ ಎಂ ಎಸ್, ವಿಮಲ್ ಕುಮಾರ್ ಅಂತೆ, ದಯಾನಿಧಿ ಡಿ ಅಂತೆ. ಇವ್ರು ಯಾರು ಕೂಡ ಕರ್ನಾಟಕದ ಮೂಲ ನಿವಾಸಿಗಳಲ್ಲ. ಮತ್ತೆ ಇದು ಬಂದು ಕೇರಳ ಬೇಸ್ಡ್ ಸಂಸ್ಥೆ. ಮತ್ತೆ ನೋಡಿ, ಈ ಸಂಸ್ಥೆಗೆ ರುದ್ರಮೂರ್ತಿ ಅನ್ನೋರು ಎ ಆರ್ ಡಿ ಅವರು, ಮತ್ತೆ ಪಟ್ಟಾಭಿರಾಮ್ ಅಂತ ಹೇಳ್ಬಿಟ್ಟು ಎ ಆರ್ ಡಿ ಅವರು, ಇವರು ಪ್ರಾರಂಭದಲ್ಲಿ ಇವರಿಗೆ ಸಪೋರ್ಟ್ ಮಾಡಿದ್ದಾರೆ. ಅದ್ರ ಅಗ್ರಿಮೆಂಟ್ ಕಾಪಿ ಇದು. ಇದರಲ್ಲಿ ಇನ್ನೂ ತುಂಬಾ ಮಾಹಿತಿಗಳಿದಾವೆ. ಆದ್ರೆ ಇವತ್ತು ಇವರು ಇದನ್ನ ವಿರೋಧ ಮಾಡುವಂತ ರೀತಿಯಲ್ಲೂ ಕೂಡ ಇದ್ದಾರೆ. ಯಾಕೆಂದ್ರೆ ಸಪೋರ್ಟ್ ಮಾಡಿದ್ರು, ಈಗ ಆ ಸಂಸ್ಥೆಗಳು ಬೆಳೆದ್ರು, ಇವ್ರಿಗೆ ಅವ್ರಿಗೆ ಏನ್ ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಅದೆಲ್ಲ ನಮಗೆ ಬೇಕಿಲ್ಲ. ಒಟ್ನಲ್ಲಿ ಈ ಸಂಸ್ಥೆಗೆ ಸಪೋರ್ಟ್ ಮಾಡಿದ್ರು, ಆದ್ರೆ ಅವ್ರು ಅದನ್ನು ಉಳಿಸ್ಕೊಳ್ಳಿಲ್ಲ. ಈಗ ಅವ್ರ ಬಾಂಡಿಂಗ್ಗಳು ಯಾವ ತರ ಇದೆಯೋ ಅದು ನಮಗೆ ಗೊತ್ತಿಲ್ಲ, ಅದು ನಮ್ಗೆ ಅವಶ್ಯಕತೆನೂ ಇಲ್ಲ. ಇದನ್ನ ಇಟ್ಕೊಳ್ಳಿ. ಮತ್ತೆ ನೋಡಿ, ಕಸ್ಟಮರ್ಗಳು ರಿವ್ಯೂ ಕೊಟ್ಟಿರೋದು ನೋಡಿ, ಸಿಂಗಲ್ ಸ್ಟಾರು ಎರಡ್ ಸಾವಿರದ ಇಪ್ಪತ್ತೈದು, ಸಿಂಗಲ್ ಸ್ಟಾರು ಎರಡ್ ಸಾವಿರದ ಇಪ್ಪತ್ತೈದು ಇಟ್ಕೊಳ್ಳಿ ಸರ್. ಸಿಂಗಲ್ ಸ್ಟಾರ್ ಎರಡ್ ಸಾವಿರದ ಇಪ್ಪತ್ತೈದು ಈ ವರ್ಷದ್ದೇ ಸಿಂಗಲ್ ಸ್ಟಾರ್ಗಳು ನೋಡಿ. ಇದೆಲ್ಲ ಕಸ್ಟಮರ್ಗಳು ಕೊಟ್ಟಿರೋ ರಿವ್ಯೂಗಳು, ಎಲ್ಲ ಸಿಂಗಲ್ ಸ್ಟಾರ್ಗಳೇ ಇವರು ಕೊಟ್ಟಿರೋ ಅಂಥದ್ದು. ಅದ್ರ ಬಗ್ಗೆ ಮಾಹಿತಿಗಳನ್ನ ಅವ್ರುಗಳೇ ಬರ್ದ್ ಬರ್ದು ಹಾಕಿದ್ದಾರೆ. ಅದನ್ನೆಲ್ಲ ನಾನು ಎಕ್ಸ್ಪ್ಲೈನ್ ಮಾಡೋ ಅಷ್ಟು ನನಗೆ ಇಂಗ್ಲೀಷ್ ಖಂಡಿತ ಬರೋದಿಲ್ಲ. ಹೀಗಾಗಿ ನಿಮ್ಮ ಒಂದು ಕಚೇರಿಗೆ ಇಷ್ಟೆಲ್ಲ ದಾಖಲೆಗಳನ್ನ ತಗೊಂಡು ಬಂದು ಸಲ್ಲಿಸುವಂತ ಕೆಲಸಕ್ಕೆ ಮುಂದಾಗಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ತುಂಬಾ ಜನ ಫಾಲೋವರ್ಸ್ನ ಹೊಂದಿದ್ದೀರಾ, ಸ್ವಲ್ಪ ಹಿಂದೆ ತಗೋರು, ತುಂಬಾ ಜನ ಫಾಲೋವರ್ಸ್ನ ಹೊಂದಿದ್ದೀರಾ. ಮತ್ತೆ ನಿಮ್ಮ ಒಂದು ವಿಚಾರಗಳಲ್ಲಿ ಸಾಕಷ್ಟು ಜನ ಚಾ ಜನ ಆಗ್ಬೋದು, ನಮ್ಮ ಚಾಲಕರ ವರ್ಗ ಆಗ್ಬೋದು, ನೀವು ಹೇಳುವಂತ ವಿಚಾರಗಳನ್ನ ಒಂದು ನಂಬಿಕೆ ಮೇಲೆ ನಂಬ್ತಾರೆ. ಎಲ್ಲ ಒಂದ್ ಕಡೆ ನೀವು ಈ ನಾ ನಮ್ಮ ಯಾತ್ರಿ ಸಂಸ್ಥೆಯವ್ರ ಹತ್ರ ಹಣ ಪಡ್ಕೊಂಡು ಆ ನಂಬಿಕೆಗೆ ನೀವು ದ್ರೋಹ ಮಾಡ್ತಾ ಇದ್ದೀರಾ. ಹಂಗಾಗಿ ನೀವಿನ್ನೂ ಕೂಡ ಆ ವಿಡಿಯೋನ ಏನಾದರೂ ಆಗಲಿ ಓಡೋದು ಓಡ್ಲಿ ಅನ್ನೋ ಥರ ನೀವು ಅಲ್ಲೇ ಬಿಟ್ಟಿದ್ದೀರಾ ಅಂತ ಅನ್ಕೊಳ್ಳಿ. ಖಂಡಿತ ನೀವು ಅವರ ಎಂಜಿಲ್ ಕಾಸ್ಗೆ ಆಸೆ ಬಿದ್ದಿದ್ದೀರಾ. ಜನಗಳು ವಿರೋಧ ಮಾಡ್ತಿದ್ರು ಕೂಡ ನೀವು ಅದನ್ನು ಡಿಲೀಟ್ ಮಾಡ್ತಿಲ್ಲ ಅಂದ್ರೆ ನಿಮ್ಮ ಒಂದು ಉದ್ದೇಶ ಟೋಟಲಿ ಕಮರ್ಷಿಯಲ್ ಅನ್ನೋದು ನೀವೇ ತೋರಿಸ್ಕೊಡೋ ಅಂತ ರೀತಿಲಾಗುತ್ತೆ. ಆ ಬೆಳವಣಿಗೆ ಆಗಬಾರ್ದು ಅಂತಾನೆ ನಿಮ್ಮವರೆಗೂ ಲಿಖಿತ ರೂಪದಲ್ಲಿ ದೂರನ್ನು ಕೊಡಕ್ ಬಂದಿದ್ದೀವಿ. ನಿಮ್ಮ ಆಫೀಸ್ಗೆ ಹೋಗೋಣ. ಇಟ್ಕೋ ಇಟ್ಕೋ, ಪರವಾಗಿಲ್ಲ, ಕೂತ್ಕೊಳ್ಳಿ ಸರ್. ಎಷ್ಟೊತ್ತಾಗುತ್ತೆ?
ಸರ್ ಎರಡೇ ನಿಮಿಷ
ಒಂಚೂರು ಅರ್ಜೆಂಟ್ ಅಲ್ಗ ಕೆಲಸ ಇದೆ, ಅದಕ್ಕೋಸ್ಕರ.
ಬ್ರೋ.
ನಾವು ಡ್ರೈವರ್ ಅಸೋಸಿಯೇಷನ್ ಅವರು, Gagan ಅವರು, Dr Bro ಅವರು ಈ ನಮ್ಮ ಯಾತ್ರೆ ಅನ್ನೋ ಒಂದು ಆ್ಯಪ್ ಸಂಸ್ಥೆ ಬಗ್ಗೆ ವಿಡಿಯೋ ಮಾಡಿ Social ಮೀಡಿಯಾದಲ್ಲಿ ಮತ್ತೆ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದಾರೆ.
Yes sir. Okay. ಹೌದು ಹೌದು.
ಅದನ್ನ ನೀವು ಯಾರಾದರೂ ಹ್ಯಾಂಡ್ಲ್ ಮಾಡ್ತಿದ್ರೆ ದಯವಿಟ್ಟು ಅವರು ಇಲ್ಲಿದ್ರೆ ಅವ್ರ ಗಮನಕ್ಕೆ ತಗೊಂಬನ್ನಿ, ಇಲ್ಲ ಅವ್ರೇನಾದ್ರು ಬೇರೆ ಕಡೆ ಇದ್ರೆ ಈ ತರ ಬಂದು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ದಯವಿಟ್ಟು ತಿಳಿಸಿ.
ಓಕೆ. ತಿಳಿಸ್ತೀನಿ.
ಆ ವಿಡಿಯೋ ಡಿಲೀಟ್ ಆಗಿಲ್ಲ ಅಂದ್ರೆ ಸರ್ ಖಂಡಿತ ಡಿ ಸಿ ಅವ್ರಿಗೆ ಮತ್ತೆ ಸೈಬರ್ಗೆ ಅವ್ರ ಆಕ್ಷನ್ ತಗೊಳ್ಳೋದು ಬಿಡೋದು ಸೆಕೆಂಡ್ರಿ, ನಾವೊಂದು ಪ್ರೆಸರ್ ಇಟ್ಟೇ ಇರ್ತೀವಿ.
ಓಕೆ. ಖಂಡಿತ.
ಅವ್ರ ಕಪ್ಚುಕ್ಕೆ ಆಗ್ಬಾರ್ದು ಅವ್ರಿಗಷ್ಟೇ.
ಹೌದೌದು ಸರ್, ಹೌದು.
ದಯವಿಟ್ಟು ತಗೊಳ್ಳಿ. ನಮ್ಮ ಯಾತ್ರೆಗೆ ಬಂದು ನೋಡಿ. ಬೈಕು ಕೂಡ ಆಂಧ್ರದಲ್ಲಿ ರನ್ ಆಗ್ತಾ ಇದೆ, ಬೆಂಗಳೂರಲ್ಲೂ ತರ್ತಾರೆ ಇವ್ರೇನು ದೊಡ್ಡ ಸಾಮಾನ್ಯ ಬರೋಲ್ಲ ಇವ್ರುಗಳೆಲ್ಲ.
ಓಕೆ. ಹ್ಞೂ.
ಆಮೇಲೆ ಈ ಸಂಸ್ಥೆ ಬಂದು ತಗೊಳ್ಳಿ sir, Andhra based sorry Kerala based ಸಂಸ್ಥೆ. ಇವರು ಇಲ್ಲಿರೋ ಓನರ್ಸ್ಗಳು ಇವ್ರು ಯಾರು ಕೂಡ ಕರ್ನಾಟಕದವರಲ್ಲ.
Okay sir.
ಅದರದ್ದು ಕೂಡ ಡಾಕ್ಯುಮೆಂಟ್ ಇಲ್ಲಿದೆ, ನೀವು ನೋಡ್ಕೊಳ್ಳಿ. ಮತ್ತೆ ಈ ಸಂಸ್ಥೆಗೆ ಸಪೋರ್ಟ್ ಮಾಡಿದವರು ಇವತ್ತು ಯಾರು ಕೂಡ ಅವ್ರ ಸಪೋರ್ಟ್ ಇವಾಗಿಲ್ಲ, ಯಾಕಿಲ್ಲ ಏನು ಅದು ನನಗೆ ಬೇಕಿಲ್ಲ, ಇದನ್ನು ತಗೊಳ್ಳಿ. ಆಮೇಲೆ ಕಸ್ಟಮರ್ಗಳು ಇದಕ್ಕೆ ಯಾವ್ಯಾವ ಥರ ರಿವ್ಯೂ ಕೊಟ್ಟಿದ್ದಾರೆ, ಇವ್ರ ಬಗ್ಗೆ ಎಷ್ಟು ಕಾಮೆಂಟ್ಗಳು ಮಾಡಿದ್ದಾರೆ, ಪ್ರತಿಯೊಂದು ಕೂಡ ಇಲ್ಲಿ ತಂದಿದ್ದೀವಿ.
ಓಕೆ ಸರ್, ನಾನು ಅವ್ರ ಟೀಮಿಗೆ ಇದನ್ನ ತಿಳಿಸ್ತೀನಿ ನಾನು.
ದಯವಿಟ್ಟು ಇದನ್ನ ಅವ್ರ ಗಮನ.
ಅವರು ಮುಂದಿನ ಆಕ್ಷನ್ ಏನು ತಗೋತಾರೆ ನಾನು ಅಪ್ಡೇಟ್ ಮಾಡ್ತೀನಿ.
ನೀವು ನೋಡಿದೀರಾ ವಿಡಿಯೋದಲ್ಲಿ ಎಷ್ಟು ಕಾಮೆಂಟ್ಗಳು ಬಂದಿದ್ದಾವೆ?
ಮಾಡ್ತಾ ಇದ್ದಾರೆ ಸರ್ ಅವರು.
ಎಲ್ಲ ಡ್ರೈವರ್ಸ್ಗಳೇ ಸರ್. ಸರ್ ನಾವು ಹೇಳೋದು ಇಷ್ಟೇ ಸರ್, Support ಮಾಡ್ಲಿ ಬೇಡ ಅಂತ ನಾವು ಹೇಳಲ್ಲ.
Yes sir. ಹೌದು ಹೌದು ಸರ್, ಹೌದು.
ನಮ್ಮ ಸರ್ಕಾರ ಏನ್ ಹೇಳಿದೆ ಗೊತ್ತಾ ಸರ್, ಆಟೋದವರು ಮೀಟರ್ ಸರ್ವಿಸ್ ಕೊಡಬೇಕು ಅಂತ ಹೇಳಿದ್ದಾರೆ.
ಓಕೆ.
ಈ ಸಂಸ್ಥೆಯವರೆಲ್ಲ ಏನ್ ಮಾಡ್ತಿದ್ದಾರೆ, ಮೀಟರ್ನ ಬಳಸ್ತಾ ಇಲ್ಲ, ಮೀಟರ್ನ ಮೂಲೆ ಗುಂಪು ಮಾಡ್ಬಿಟ್ಟು ಈ ಡಿವೈಸ್ಗಳಲ್ಲಿ ಒಂದು ಸಾಫ್ಟ್ವೇರ್ ಹಾಕೊಟ್ಬಿಡ್ತಾರೆ ಸರ್ ಆ ಸಂಸ್ಥೆದು.
ಹೌದು.
ಇದರಲ್ಲಿ ಗೂಗಲ್ ಅಲ್ಲಿ ವೇರಿಯೇಷನ್ಗಳು ಬರ್ತದೆ ಕಿಲೋಮೀಟರ್. ಆ ತರ ವೇರಿಯೇಷನ್ ಬಂದಾಗ ಚಾಲಕನಿಗೂ ಮೋಸ ಆಗುತ್ತೆ, ಗ್ರಾಹಕನಿಗೂ ಮೋಸ ಆಗ್ತಾ ಇದೆ. ಹಂಗಾಗಿ ನಾವು ಮೀಟರ್ ರನ್ ಆಗ್ಬೇಕು ಅಂತ ನಮ್ ನಮ್ಮ ಹೋರಾಟ ಎರಡ್ ಸಾವಿರದ ಹದಿನಾರರಿಂದನೂ ಹೋರಾಟ ಮಾಡ್ತಿದೀವಿ.
ಓಕೆ.
ಮತ್ತೆ ಕ್ಯಾಬ್ಗಳಲ್ಲೂ ಕೂಡ ಅಷ್ಟೇ ಸರ್, ಮೀಟ್ರಲ್ಲೇ ರನ್ ಆಗ್ಬೇಕು ಅಂತ.
ಓಕೆ.
ಈ ಇವರೇ ಹೋಗಿದ್ದಾರೆ, ಎಲ್ಲಿಗೆ ದುಬೈಗೆ ಹೋಗಿದ್ದಾರೆ, ಮೀಟರ್ ಬಗ್ಗೆ ಇವರೇ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ನಮ್ಗೆ ಖುಷಿ ಆಯ್ತು. ಆ ವಿಡಿಯೋನ ನಾವುಗಳೇ ಗ್ರೂಪ್ಗಳಲ್ಲಿ ಹಾಕೊಂಡಿದೀವಿ.
ಹೌದೌದು.
ಈಗ ನನ್ಗೆ ಏನಿದೆಯೋ ಇದು ಒಳಮರ್ಮ ನನಗೆ ಗೊತ್ತಿಲ್ಲ. ದಯವಿಟ್ಟು ನಿಮ್ಮ ಹತ್ರ ಹಂಬಲ್ ರಿಕ್ವೆಸ್ಟ್ ಸಂಘಟನೆ ಕಡೆಯಿಂದ ಆ ವಿಡಿಯೋನ ದಯವಿಟ್ಟು ಡಿಲೀಟ್ ಮಾಡಿಸಿ.
ನಾನು ಖಂಡಿತ ಅವರಿಗೆ ಅಪ್ಡೇಟ್ ಮಾಡ್ತೀನಿ ಸರ್ ಅವರು.
ಯಾಕಂದ್ರೆ ಸಾಕಷ್ಟು ಜನ ಅದನ್ನು ವಿರೋಧ ಮಾಡಿದ್ದಾರೆ.
ಹೌದು.
ಜನಕ್ಕಿಂತ ದುಡ್ಡು ದೊಡ್ಡದಲ್ಲ ಅನ್ಕಂತೀನಿ sir.
Yes sir, yes sir.
ಹ್ಮ್ ಇದು ನನ್ನ ನಮ್ಮ ಸಂಘಟನೆಯ ಕಾಪಿ. ನಿಮ್ಮವ್ರು ಯಾರು ಇದನ್ನ ಸೈನ್ ಮಾಡ್ಕೊಡ್ತೀರಾ ದಯವಿಟ್ಟು ಸೈನ್ ಮಾಡಿ.
ನಾನು ಅವ್ರಿಗೆ ತಿಳಿಸ್ತೀನಿ ಸರ್. ಅವರು ಅವರ ಆಕ್ಷನ್ ಏನು ತಗೋತಾರೆ.
ಹ್ಮ್
ಹಲೋ.
ಅಲ್ಲ, ಅವ್ರು ಈ ಕಾಮೆಂಟ್ಸ್ಗಳು ಮತ್ತೆ ಈ ವಿಚಾರಗಳನ್ನ ಅವ್ರು ನೋಡಲ್ವಾ?
ಮಾಡ್ತೇವೆ ಒಂದು ನಿಮಿಷ.
ನೋಡ್ತಾರೆ, ಮೋಸ್ಟ್ಲಿ ಟ್ರಾವೆಲ್ ಮಾಡ್ತಿರ್ತಾರೆ ಸರ್.
ಅಲ್ಲ, ಟ್ರಾವೆಲಿಂಗ್ ಅಲ್ಲಿ ಇದ್ದಾಗ ಬೇಡ ಸರ್, ನಾವು ಖಂಡಿತ ಅವ್ರ ಟ್ರಾವೆಲ್ ನಾವು ಡಿಸ್ಟರ್ಬ್ ಮಾಡೋದೇ ಇಲ್ಲ. ಮತ್ತೆ ಅವ್ರ ಮೇಲೆ ನಮ್ಗೆ ಅಭಿಮಾನ ಇದೆ. ನಾವು ಅವ್ರ ಎಷ್ಟೋ ವಿಡಿಯೋಸ್ಗಳನ್ನ ನಾವು ನೋಡಿದೀವಿ. ಆದ್ರೆ ಈ ಇದು ರಮ್ಮಿ ಇದೆಯಲ್ಲ ಸರ್, ಅದಕ್ಕಿಂತ ವರ್ಸ್ಟ್ ಆ್ಯಪ್ಗಳು ಇವು.
ಹಾಂ
ಇವು ಟ್ರಾನ್ಸ್ಪೋರ್ಟ್ ಲೈನ್ ಅಲ್ಲಿ ಇವ್ರುಗಳು ಬಂದು ಟ್ರಾನ್ಸ್ಪೋರ್ಟ್ ಲೈನ್ನೇ ಹಾಳು ಮಾಡಾಕ್ಬಿಟ್ರು. ಸಾವಿರಾರು ಟ್ರಾವೆಲ್ಸ್ಗಳು ಮಣ್ಣಲ್ಲಿ ಮಣ್ಣಾಗಿ ಹೋಗ್ಬಿಟ್ಟು ಇವತ್ತು ಡ್ರೈವರ್ಗಳು ಇಪ್ಪತ್ನಾಲ್ಕು ಗಂಟೆ ಆದ್ರೂ ರೋಡಲ್ಲಿ ಬಿದ್ದು ಸಾಯ್ತವ್ರೆ. ಆ ಸ್ಥಿತಿಗೆ ತಂದು ಇಟ್ಬಿಟ್ಟವ್ರೆ.
ಓ
ಆಮೇಲೆ ಇವರು ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ಉದ್ಯೋಗ ಕೊಡ್ತೀವಿ ಅಂತ ಬಂದಿದ್ದು, ಇವತ್ತು ಸ್ವಂತ ಗಾಡಿಗಳನ್ನ ಇಳಿಸ್ಬಿಟ್ಟು ಶೇರ್ ಹೋಲ್ಡರ್ಗಳನ್ನ ಹಾಕೊಂಡು ಎಲ್ಲ ಒರಿಸ್ಸಾ, ಅಸ್ಸಾಮು, ಬಿಹಾರಿಂದ ಕರೆಸ್ತವ್ರೆ ಡ್ರೈವರ್ಗಳನ್ನ.
ಹಾಂ ಓಕೆ. ಡ್ರೈವರ್ಗಳನ್ನ. ಹಾಂ ಹಾಂ
ನಿಮ್ಗ ನಮ್ ಗಾಡಿಗಳನ್ನ ಏನ್ ಮಾಡ್ತಾರೆ, ಒಂದೇ ಒಂದ್ ಕಸ್ಟಮರ್ ಕಂಪ್ಲೇಂಟ್ ಬಂದ್ರೆ ಬ್ಲಾಕ್ ಲಿಸ್ಟ್ ಮಾಡೋದು, ಅವನ್ನ ಟರ್ಮಿನೇಟ್ ಮಾಡಿ ಬಿಸಾಕೋದು.
ಹಾಂ ಹಾಂ ಓಕೆ.
ಕನ್ನಡದವ್ರನ್ನ ಯೂಸ್ ಮಾಡ್ಕೊಂಡ್ರು ಬೆಳೆಯೋವರೆಗೂ, ಈಗ ಆಚೆಗೆ ಹಾಕ್ತಾರೆ. ಈಗ ಅವನೇನ್ ಮಾಡ್ತಾನೆ, ಆಚೆಗೆ ಹೋದ್ಮೇಲೆ ಅವನ ಐಡಿ ಇರಲ್ಲ, ಇವ್ರ ಹತ್ರನೇ ಡ್ರೈವರ್ ಕೆಲ್ಸಕ್ಕೆ ಬರ್ಬೇಕು.
ಹ್ಞೂ
ಈ ತರ ಎಲ್ಲ ಮಾಡ್ತಾ ಇದಾರೆ. ಇದ್ರ ವಿರುದ್ಧ ನಾವು ಹೋರಾಡಿ ಸಾಕಾಗೋಗ್ಬಿಟ್ಟಿದೆ. ಇದರಲ್ಲಿ
ಗೌರ್ಮೆಂಟ್ ಏನು ಇದು ಮಾಡ್ತಿಲ್ವಾ?
ಏನು ತಗೊಳಲ್ಲ ಸರ್, ಗೌರ್ಮೆಂಟೇ ಸಪೋರ್ಟ್ಗಿದೆ. ಯಾಕೆಂದ್ರೆ ಇವರೆಲ್ಲ ಏನ್ ಮಾಡ್ತಾರೆ, ಈ ಒಂದು ಇನ್ವೆಸ್ಟರ್ಮೆಂಟ್ ಇನ್ವೆಸ್ಟ್ ಮಾಡೋರ್ನೆಲ್ಲ ಕರೆಸಿ ಒಂದು ಸಭೆಗಳು ಮಾಡ್ತಾರೆ ಗೊತ್ತಾ, ನಾವು ಇಷ್ಟು ವರಮಾನನ ತಗೊಂಡಿದೀವಿ, ಇನ್ವೆಸ್ಟರ್ಗಳನ್ನ ಹೂಡಿಕೆ ಮಾಡಿಸಿದೀವಿ ಅಂತ. ಹೂಡಿಕೆಗಳನ್ನ ಮಾಡಿಸ್ಕೊಳ್ಳೋದಕ್ಕೆ ಇವ್ರನ್ನೆಲ್ಲ ಬಳಸ್ಕೊಂತಾರೆ. ಮತ್ತೆ ಇದ್ರಲ್ಲಿ ಶೇರ್ ಹೋಲ್ಡರ್ಗಳು ಈ ರಾಜಕಾರಣಿಗಳೇ.
ಹಂಗಾಗಿ ಇವ್ರನ್ನ ಏನು ಮಾಡಕ್ ಬರಲ್ಲ. ಮತ್ತೆ ಅಧಿಕಾರಿಗಳನ್ನ ಕ್ರಮ ತಗೊಳ್ಳಿ ಅಂತ ನಾವ್ ಎಷ್ಟೇ ದೂರ್ ಕೊಟ್ರು ಈ ಪೊಲಿಟಿಷಿಯನ್ಸ್ಗಳನ್ನೇ ಅಧಿಕಾರಿಗಳನ್ನ ಭ್ರಷ್ಟಾಚಾರಕ್ಕೆ ತಳ್ತಾರೆ. ಎಷ್ಟ ನಿಯತ್ತಾಗಿರೋ ಅಧಿಕಾರಿ ಬಂದ್ರು ಕೂಡ ಖಂಡಿತ ಅಧಿಕಾರಿಗಳ ಕೈಯಲ್ಲೂ ಏನು ಮಾಡಕ್ ಆಗ್ತಾ ಇಲ್ಲ. ಅದು ನಮಗೂ ಸತ್ಯ ಅರಿವಾಗಿದೆ. ಈಗ ನಾವೇನ್ ಮಾಡಿದೀವಿ, ಒಂದ್ ಮೀಟರ್ ವ್ಯವಸ್ಥೆನ ಸೃಷ್ಟಿ ಮಾಡ್ಕೊಂಡು ಪಾಸ್ ಮಾಡ್ತಾ ಇದೀವಿ. ಈಗ ಹೆಂಗೋ ನಿಧಾನಕ್ಕೆ ಹೋಗ್ತಾ ಇದೆ. ಆದ್ರೆ ಇವ್ರಂತವ್ರು ಈ ವಿಚಾರಗಳಿಗೆ ಬರೋದು ನಮಗ್ ಸುದ್ರಾಮ್ ಇಷ್ಟ ಇಲ್ಲ. ಬೇಕಾದ್ರೆ ಇವ್ರು ಹಂಗೂ ಹೇಳ್ತಾರ, ನಮ್ಗೆ ಇನ್ನೂ ಖುಷಿ. ಬೇಕಾದ್ರೆ ಈ ಓಲಾ, ಊಬರ್, ರ್ಯಾಪಿಡೋ, ನಮ್ಮ ಯಾತ್ರಿ ಯಾವೆಲ್ಲ ಇದಾವಲ್ಲ, ಇವ್ರು ಮೀಟ್ರಲ್ಲಿ ರನ್ ಮಾಡಕ್ ಹೇಳಿ ನೋಡೋಣ. ಮಾಡೋದೇ ಇಲ್ಲ ಸರ್. ಅವ್ರು ಮೀಟ್ರಲ್ಲಿ ರನ್ ಮಾಡಿದ್ರು ಅಂದ್ರೆ ಅವ್ರು ಬೆಂಗಳೂರಲ್ಲಿ ಇರೋದೇ ಇಲ್ಲ.
ಹ್ಞೂ
ಹಂಗಾಗಿ ಅವ್ರ ಮೀಟರ್ಗೆ ಫೋಕಸ್ ಕೊಡ್ತಾ ಇಲ್ಲ. ನಮ್ಮ ಉದ್ದೇಶ ಇಷ್ಟೇ, ಆ ವಿಡಿಯೋನ ದಯವಿಟ್ಟು ಡಿಲೀಟ್ ಮಾಡಿಸಿ.
ಸರಿ ಸರ್, ತಿಳಿಸ್ತೇನೆ ಅವ್ರಿಗೆ.
ನಂಗೆ ಡಿಲೀಟ್ ಆಗಿಲ್ಲ ಅಂದ್ರೆ ಸರ್, ನಾನು ನಿಜವಾಗ್ಲೂ ಕಂಪ್ಲೇಂಟ್ ಅಂತೂ ಕೊಟ್ಟಾಗ ನನಗೆ ಗೊತ್ತಿದೆ ಎಲ್ಲೆಲ್ಲಿ ಕೊಡ್ಬೇಕು ಅಂತ ಕೊಡ್ತೀವಿ. ಅವ್ರು ಕರ್ಸೋದು, ಇವ್ರ ಮೇಲೆ ಹೇಳಿಕೆ ತಗೊಳ್ಳೋದು ಅದೆಲ್ಲ ಬೇಡ. ಯಾಕೆಂದ್ರೆ ಪಾಪ ಅವ್ರದೇ ಆದ ವೇ ಅಲ್ಲಿ ಅವ್ರು ಹೋಗ್ತಾ ಇದಾರೆ. ಸುಮ್ಮನೆ ಅದು ಮೈಂಡ್ ಡಿಸ್ಟರ್ಬ್ ಆಗೋದು ಬೇಡ ಅವ್ರಿಗೆ. ನಾವು ಕಂಪ್ಲೇಂಟ್ ಕೊಟ್ಮೇಲೆ ಅವ್ರ ಕಡೆಯಿಂದ ಸ್ಟೇಟ್ಮೆಂಟ್ ತೆಗಿಲೇಬೇಕು, ನನಗೆ ಸ್ಟೇಟ್ಮೆಂಟ್ ಕೊಡ್ಲೇಬೇಕು. ನಂಗೆ ಸ್ಟೇಟ್ಮೆಂಟ್ ಕೊಡೋವರೆಗೂ ಇಲಾಖೆನಂತೂ ಸುಮ್ಮನೆ ಬಿಡಲ್ಲ. ಸುಮ್ಮನೆ ಯಾಕೆ ಅವ್ರ ಮೈಂಡ್ ಡಿಸ್ಟರ್ಬ್ಸ್? ಮತ್ತೆ ಓಕೆ, ಈ ಜೆರಾಕ್ಸ್ ಕಾಪಿ ನಮ್ಗಿರ್ಲಿ ಸರ್. ಈ ಎಲ್ಲಾ ಪ್ರೂಫ್ನ ದಯವಿಟ್ಟು ಸ್ಟಡಿ ಮಾಡ್ಬಿಟ್ಟು ನನಗೆ ಮೇಲ್
ಓಕೆ ಸರ್, ಅವರಿಗೆ ತಿಳಿಸ್ತೀವಿ ಇದನ್ನು.
ಓಕೆ
ಮುಂದಿಂದ ಅವರು ಏನು ಕ್ರಮ ತಗೋತಾರೆ ನೋಡಿ ಹೇಳ್ತೀವಿ ಸರ್, ನೋಡ್ಕೊಂಡು.
ತಗೊಳ್ಳೇಬೇಕು ಸರ್. ಯಾಕಂದ್ರೆ ತುಂಬಾ ಜನ ನೆಗೆಟಿವ್ ಆಗಿ ಕಾಮೆಂಟ್ ಆಗ್ತಿದ್ದಾರೆ.
ಹೌದೌದು,
ಜನಕ್ಕಿಂತ ಚಾಲಕರಿಗಿಂತ ದುಡ್ಡು ದೊಡ್ಡದಲ್ಲ ಅಂತ ನಾನು ಅನ್ಕೊಂಡಿದೀನಿ.
ದುಡ್ಡಲ್ಲ ಸರ್, ಅವರು ಮಾಡಿದ್ರೆ ಜನರಿಗೆ ಹೆಲ್ಪ್ ಆಗಲಿ ಅಂತ ಮಾಡಿರ್ತಾರೆ.
ಅಗ್ರಿ ಸರ್, ಈಗ ಬಳಸ್ಕೊಳ್ಳೋರು ನಮ್ಮನ್ನ ಅವ್ರ ನೆಗೆಟಿವ್ ಥಾಟ್ಗಳನ್ನ ಯಾವ್ದು ಹೇಳಲ್ಲ, ಬರೀ ಪಾಸಿಟಿವ್ ವಿಚಾರಗಳನ್ನ ಹೇಳ್ತಾರೆ. ಇವ್ರು ಅದ್ರ ಬಗ್ಗೆ ಏನು ಸ್ಟಡಿ ಮಾಡ್ದೇನೆ ಅವ್ರು ಹೇಳಿರೋ ವಿಚಾರನ ತಗೊಂಡು ವಿಡಿಯೋ ಮಾಡಿರ್ಬೋದು. ಆದ್ರೆ ಅಲ್ಲಿ ಕಾಮೆಂಟ್ಸ್ಗಳು ಬರ್ತಾ ಇದಾವಲ್ಲ, ಅದು ನೋಡಿದ್ಮೇಲೆ ಆದ್ರೂ ಅರ್ಥ ಮಾಡ್ಕೊಬೇಕಲ್ವಾ ಅವರು.
ಸರಿ ಸರ್, ಅವ್ರಿಗೆ ಹೇಳ್ತೇನೆ.
Thank you sir, thank you sir.
Please coffee.
ಇಲ್ಲ ಇಲ್ಲ, ಏನ್ ಬೇಡ, ತುಂಬಾ thank you.
ತಗೊಳ್ಳಿ ತಗೊಳ್ಳಿ ಸರ್,
ಇಲ್ಲ ಇಲ್ಲ ಸರ್, ನೀವು ರೆಸ್ಪಾನ್ಸ್ ಮಾಡಿದ್ರೆ ನಮ್ಗೆ ಅದೇ ಖುಷಿ.
ಖಂಡಿತ.
Okay, thank you sir. ಏನ್ ಮಾಡ್ಬೋದು?